ಆ ಸಿನಿಮಾದಲ್ಲಿ ಮನೆಯ ಫಂಕ್ಷನ್ಗೆ ಅಂತ ಮಕ್ಕಳು ಕುರಿ ಕದ್ದಿದ್ರು. ಆದ್ರೆ ಇಲ್ಲಿ ಹಾಗಲ್ಲ, ಅವರು ಅದನ್ನೇ ಕಸುಬನ್ನಾಗಿಸ್ಕೊಂಡವರು.
ನೋಡಿದ್ರಲ್ಲ ಏನೇನೆಲ್ಲ ಬರ್ಕೊಂಡಿದೆ ಅಂತ. ಮುಂದೆ ದೇಶಪ್ರೇಮ, ಹಿಂದೆ ಕನ್ನಡ ನಾಡಿನ ಬಗ್ಗೆ ಅಭಿಮಾನದ ಬರಹಗಳು. ಇದನ್ನು ನೋಡಿದ್ರೆ ಈ ಟಾಟಾ ಎ ಸಿ ಗಾಡಿ ಕಳ್ಳತನಕ್ಕೆ ಬಳಕೆಯಾಗ್ತಾ ಇದ್ದದ್ದು ಅಂತ ಹೇಳೋದಕ್ಕಾಗತ್ತಾ? ಆದರೆ ಈ ವೆಹಿಕಲ್ನಲ್ಲಿ ಮಾಡ್ತಾ ಇದ್ದದ್ದೇ ದನ, ಕುರಿ, ಮೇಕೆಗಳನ್ನ ಕದಿಯುವಂಥ ಕೆಲಸ. ಅದನ್ನ ಮಾಡ್ತಾ ಇದ್ದವರು ಈ ಜನ. ಇವರೇ ಅವತ್ತು ಆ ಮುದುಕನ ಮರ್ಡರ್ ಮಾಡಿ ಕುರಿಗಳನ್ನ ಕದ್ದೊಯ್ದಿದ್ದು. ನಂತರ ಮಾರ್ತಾ ಇದ್ದಾಗ ಸಿಕ್ಕಿಬಿದ್ರು.
ಅವರ ಗ್ರಾಮದ ಒಬ್ಬ ಸೇರಿದಂತೆ ಗುತ್ತರ್ಗಿ ಅಂತ ಒಂದು ವಿಲೇಜು ಮತ್ತು ವಿಜಯಪುರ ಜಿಲ್ಲೆಯ ಒಂದು ತಾಂಡದಿಂದ ಒಟ್ಟು ಮೂರು ಜನ ವ್ಯಕ್ತಿಗಳು. ಅವ್ರುಗಳ ಹೆಸರು ಲಕ್ಷ್ಮಣ, ದುಂಡು ಮತ್ತು ಸಂತೋಷ್ ಅಂತ. ಎಲ್ಲ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿನ ವ್ಯಕ್ತಿಗಳು. ಅವರು ವಾಚ್ ಮಾಡಿಬಿಟ್ಟು ಕುರಿ ಕದಿಯೋ ಕದಿಯೋ ಉದ್ದೇಶದಿಂದ ಅವನ ಮೇಲೆ ಅಟ್ಯಾಕ್ ಮಾಡಿ ಆ ಸಂದರ್ಭದಲ್ಲಿ ಅವ್ನು ಸತ್ತಾಗ ಅವನ್ನ ಬಾವಿಗೆ ಎಸೆದ್ಬಿಟ್ಟು ಕುರಿ ತೊಗೊಂಡೋಗಿ ಬೇರೆ ಕಡೆ ಮಾರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಈಗ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗಿದೆ. ಆದರೆ ಅನ್ಯಾಯವಾಗಿ ತಿಥಿ ಸಿನಿಮಾದ ಗಡ್ಡಪ್ಪಜ್ಜನಂಥ ಅಜ್ಜ ಕುರಿಗಳ ನಡುವೆ ಕೊಲೆಯಾಗಿ ಹೋದ್ನಲ್ಲ, ಅದು ಎಲ್ಲರನ್ನೂ ಅಯ್ಯೋ ಅನ್ನೋ ಹಾಗೆ ಮಾಡಿದೆ.
ಈಗ ಹತ್ಯೆ ಮಾಡಿ ಜೈಲು ಪಾಲಾದವರು ಈ ಹಿಂದೂ ಸಾಕಷ್ಟು ಕಡೆ ಕಳ್ಳತನ ಮಾಡಿದವರು ಅನ್ನೋದು ಗೊತ್ತಾಗಿದೆ. ಆದ್ರೆ ಈ ಅಜ್ಜ ಅವರ ಕೈಲಿ ಜೀವಾನೇ ಕಳ್ಕೊಂಡ ಕುರಿಗಾಗಿ ನರಬಲಿ ಕೊಟ್ಟವರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀವಿ.